ಬಿಡೋದಿಲ್ಲ, ಅಸೂಯೆಗಳ ಬಿಡೋದಿಲ್ಲ, ಕೀಳವಾದ ಮಾತುಗಳ ಬಿಡೋದಿಲ್ಲ, ನಿಂದನಗಳ ಬಿಡೋದಿಲ್ಲ. ಅಂದ ಬಳಿಕ ದೇವರು ಹೇಳ್ತಾನ, ನಿನ್ನಲ್ಲಿ ಅಸೂಯೆ ಗುಣಗಳದಾವ, ನೀನು ಎಷ್ಟು ವರ್ಷ ಬಂದರೂ ನಿನಗೆ ನಾನು ಮುಖ ತೋರೋದಿಲ್ಲ. ಏನೆಲ್ಲ ಕೇಳುತ್ತೀವಿಲ್ಲ ಹೇಳಿ ನೋಡೋಣ. ಬರ್ತೀವಿ, ದೇವರಿಗೆ ಹೋಗ್ತೀವಿ, ಅದನ್ನು ಕೊಡು ಇದನ್ನು ಕೊಡು, ಕಷ್ಟಗಳ ದೂರ ಮಾಡಿಕೋ ಅಂತ ಬೇಡುತ್ತೀವಿ. ಭಗವಂತನೇ ಕಷ್ಟಗಳ ದೂರ ಮಾಡು. ಆಗ ಒಬ್ಬ ಹುಡುಗ ಬಂದು ದೇವರಿಗೆ ಕೇಳುತ್ತಿದ್ದವ, ದೇವರೇ ಜೀವನದೊಳಗೆ ನನಗೆಂದೂ ಕಷ್ಟ ಕೊಡಬೇಡ ಅಂತ ಕೇಳಿದ ಹುಡುಗ. ಆ ಬಳಿಕ ಮತ್ತೊಂದಿಷ್ಟು ಕೂತ ಕೂತ ಬಳಿಕ ಮತ್ತೆ ಕೇಳಿದ, ಅಲ್ಲ ಅಂದವ, ನಾನು ಇಷ್ಟು ಸಂತೋಷವಾಗಿ ದೇವಸ್ಥಾನಕ್ಕೆ ಬಂದೀನಿ, ಎಲ್ಲ ಕಷ್ಟಗಳನ್ನ ಮರೆತು ಬಂದೀನಿ, ಆದರೆ ನೀನು ನನಗೆ ಕಷ್ಟ ಕೊಡಬೇಡ ಅಂತ ಕೇಳಾಕತ್ತೀನಿ, ಇದಕ್ಕೆ ಉತ್ತರ ಏನಂದ ಹುಡುಗ ದೇವರಿಗೆ. ಆಗ ದೇವರಂದ, ಅಲ್ಲೋ ಅಂದವ, ನನಗ ಎಷ್ಟೋ ಕೊಂಡು ಉಳಿ ಪೆಟ್ಟು ಬಿದ್ದಾವ. ಹೌದಿಲ್ಲ ಹೇಳಿ ನೋಡೋಣ. ದೇವರು ಹೇಳಿದ, ನನಗ ಉಳಿ ಪೆಟ್ಟು ಬಿದ್ದು ಹಿಂಗ ಹೊಡೆದರು, ಅದಕ್ಕೆ ನಾ ಶಿಲೆಯಾಗಿನಿ, ನಾನ ಅಷ್ಟು ಕಷ್ಟಪಟ್ಟು ಉಳಿ ಪೆಟ್ಟು ತಿಂದ ಇಲ್ಲಿ ಕೂತೀನಿ, ನೀ ಬಂದ ಕೈ ಮುಗ್ಯಾಕತ್ತಿ ಅಂದ ಬಳಿಕ ನಿನಗೂ ಕಷ್ಟಗಳ ಬಂದಾಗ ನಿನಗೆ ಜನ ಕೈ ಮುಗಿತಾರ ಅಂತ ಹೇಳಿದ. ಕಷ್ಟಗಳನ್ನ ಜಯಿಸಬೇಕು, ಕಷ್ಟಗಳ ಅನುಭವಿಸಬೇಕು, ತಪ್ಪಿಸಿಕೋಬಾರದು. ಹೌದಿಲ್ಲ ಹೇಳಿ? ಯಾವಾಗ ನಮಗ ಕಷ್ಟಗಳು ತಪ್ಪಿಸಿಕೊಂತೀವಿ ಅವು ದೊಡ್ಡ ಅನಾಹುತ. ಕಷ್ಟಗಳನ್ನು ಯಾರು ಎದುರಿಸ್ತಾರ ಅವರು ಒಂದಲ್ಲ ಒಂದು ದಿನ ಅವರಿಗೆ ಬೆಲೆ ಬಂದೇ ಬರ್ತದೆ. ಯಾರು ದಾರಿಲಿ ಹೋಗುವಾಗ ನಾವು ಮುಳ್ಳದ ಒಂದ ಬಳಿಕ ಮುಳ್ಳು ತುಳಿಬಾರದಂತ ಚಪ್ಪಲಿ ಹಾಕೊಂಡು ಹೋಗ್ತೇವೆ, ಅದು ರಕ್ಷಣಾ. ಆ ಬಳಿಕ ಚುಚ್ಚು ಮಾತುಗಳಿರ್ತಾವ ನೋಡ್ರಿ, ನಿಂದನೆ ಮಾಡೋರು, ಇನ್ನೊಬ್ಬರಿಗೆ ಟೀಕಾ ಮಾಡೋದು, ಅಂಥವ್ರ ಕಂಡ್ರೆ ಅಂಥವು ಜೀವನದೊಳಗೆ ನಮಗೆ ಗುರುತಾತು ಅಂದ್ರೆ ಏನು ಕಾಲಾಗ ಹಾಕಿದ ಚಪ್ಪಲಿ ಇರ್ತಾವಲ್ಲ ಅವರಲ್ಲೇ ಬಿಟ್ಟು ಬಂದ್ಬಿಡೋದು, ಅವನ ತಲೆಯಾಗ ಹಾಕೋಬಾರ್ದು, ಅವು ಮುಳ್ಳಿದ್ದಂಗಂತ ನಿಂದನೆ ಮಾಡೋರು. ಅದಕ್ಕಿಲ್ಲೇ ಕೈವಲ್ಯ ಪದ್ಧತಿ ಒಳಗ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನು ಬರೆದಿದ್ದಾರಂದ್ರೆ, ನಿಂದಿಸಿ ನುಡಿದರಾರನು ಮನಸ್ಸಿಗೆ ಬಂದಂತೆ, ಮನುಷ್ಯನೇ ಪರನಿಂದೆ ಭಾಳ ಪಾಪದ್ದು ಅಂತ ಹೇಳಿದರು ಅವರು. ಮತ್ತೆಲ್ಲ ಗ್ರಂಥ ಓದುತ್ತೇವೆ, ಪುಸ್ತಕಗಳು ಓದ್ತೀವಿ, ಎಲ್ಲ ಮಹಾತ್ಮರ ಚರಿತ್ರೆ ಕೇಳುತ್ತೀವಿ, ಶಾಸ್ತ್ರ ಪುರಾಣ ಎಲ್ಲನೂ ಕೇಳಿ ಮತ್ತು ನಿಂದನ ಮಾಡ್ತೀವಿ ಅಂದ್ರೆ ಅವರ ಮಗ್ಗಲದಾಗ ನಾವು ಕೂಡಬಾರದು.
ಅದಕ್ಕಿಲ್ಲೇ ನಿಂದಕರಿಂದ ನಿತ್ಯ ಸುಖದಾಯ ಶರಣರಿಗೆ. ನಾವು ಹೇಗೆ ನಿಂದನ ನಮಗೆ ಎಲ್ಲರೂ ಮಾಡುತ್ತಾರೆ, ಇಲ್ಲ ನಿಮಗೆ ಮಾಡುತ್ತಾರೆ, ಯಾರು ಬೈತಾರಲ್ಲ ಅದು ಒಳ್ಳೇದಕ್ಕನ ಅಂತ ಅನ್ಕೊಂಡಿವಿ ಅಂದ್ರೆ ಅದು ನಮಗೆ ಅದು ಅರಿವಾಗ್ತದೆ. ಬೈದವ್ರಿಗೇನು ಸುಖ ಇರುತ್ತದನ್ನು ಹೇಳಿ ನೋಡೋಣ. ಎಷ್ಟು ಜನ ಮಹಾತ್ಮರನ್ನು ಕಾಡಿಲ್ಲ, ಎಷ್ಟು ಜನ ಮಹಾತ್ಮರಿಗೆ ನಿಂದನ ಮಾಡಿಲ್ಲ. ಅವರೆಲ್ಲದಾರೆ? ಬಸವಾದಿ ಶರಣರಿಗೆಲ್ಲ ಬಸವಣ್ಣವರಿಗೆ ಬಿಡಲಿಲ್ಲ, ಸಿದ್ಧಾರೂಢರಿಗೆ ಬಿಡಲಿಲ್ಲ. ಸಿದ್ಧಾರೂಢರ ತಲೆ ಮ್ಯಾಗ ಬೆಂಕಿ ಇಟ್ಟರು. ಈಗೇನು ಇಡ್ತಾರೆ ಹೇಳಿ? ಈಗ ಭಾಳ ಈಗೆಲ್ಲ ಭಾಳ ಸುಧಾರಣೆ ಆಗೈತಿ ಎಲ್ಲ ಜಗತ್ತು. ಟಿ ವಿ ಬಂದು ಬಿಟ್ಟಾವಿ. ಬೆಂಕಿ ಇಡೋರು ಹೋದ್ರು, ಟಿ ವಿ ಅವರು ಬಂದರು. ಹೇಗದ ಜಗತ್ತು? ಅದಕ್ಕಿಲ್ಲೇ ಏನು ನಾವು ತಿಳ್ಕೋಬೇಕು ಅಂದ್ರೆ ಶ್ರೀ ಗುರು ವಚನಗಳು, ಏನ ಗುರುವಿನ ಎರಡು ಉಪದೇಶಗಳು, ಒಳ್ಳೆಯ ಎರಡು ವಾಣಿಗಳನ್ನು ನಾವು ಅವನ್ನ ಅನುಭವಿಸಬೇಕು, ಕೇಳಿ ಅನುಭವಿಸಬೇಕು. ಭಾಳ ಓದೋದ್ರಾಗ ಏನದಾನ ಹೇಳಿ ನೋಡೋಣ, ಎಲ್ಲಿ ಕಳ್ತನ ಹೆಚ್ಚಾಕ್ಕದ ಹೇಳಿ. ಚಲೋ ಗ್ರಂಥಾಲಯದ ದೊಡ್ಡ ಪುಸ್ತಕದ ಅಂದ್ರೆ ಅದಕ್ಕೆ ಬಾಗಲ ಹಾಕಲಾರದು ಬಿಡ್ರಿ ನೀವು. ಕೀಲಿ ಹಾಕಿದ್ರು ಅಷ್ಟೇ, ಹಾಕದಿದ್ರು ಅಷ್ಟೇ. ಅದನ್ನ ಯಾರಲ್ಲಿ ಯಾರು ಕಳ್ತನ ಮಾಡಕ್ಕೆ ಹೋಗ್ತಾರೆ? ಪುಸ್ತಕದ ಅಂಗಡಿಗೆ ಯಾರು ತುಡಿಗೆ ಹೋಗ್ತಾರನ ಹೇಳಿ? ಅದೇ ಬಂಗಾರ ಅಂಗಡಿಗೆ ಬಾಗಲ ತೆಗೆದು ಬಿಡಿ. ಅಂದ್ರೆ ನಮ್ಮ ಲಕ್ಷಣ ವಿದ್ಯೆದ ಕಡೆ ಇಲ್ಲ, ಜ್ಞಾನದತ್ತ ಇಲ್ಲ, ಬರೇ ಆಸೆ ಆಸೆ. ಇವೆಲ್ಲ ಏನಾಗ್ಯಾವ? ದುರಾಸೆಗೆ ನಮ್ಮ ಸ್ಥಿತಿ ಏನಾಗಿ ಬಿಟ್ಟದೆ. ಅದಕ್ಕೆ ಮನುಷ್ಯನೇ ಆಸೆ ಇರಬೇಕು, ಇರಬಾರದಂತಲ್ಲ. ಎಷ್ಟಿರಬೇಕು? ಮನೆ ಒಳಗೆ ಹೆಂಡತಿ ಅದಾಳೆ, ಮದುವೆ ಆಗ್ಯದ, ಹೆಂಡತಿ ಅದಾಳ, ಮಕ್ಕಳದಾವ, ಅದು ಆಸೆ ಇರಬೇಕು ಪ್ರತಿಯೊಬ್ಬರ ಜೀವನದಲ್ಲಿ, ಸಂಸಾರಿಕ ಜೀವನ.